ಅಲ್ಲ, ನನ್ನ ಮಗ ಅಂತೇವನಲ್ಲ, ನನ್ನ ಮಗ ಇಂತೇವನಲ್ಲ ಅಂತ ಮಾತಾಡ್ತಿದ್ರಲ್ಲ, ಈಗ ಸರಿ ಆಯ್ತಾ? ಈಗ ಗೊತ್ತಾಯ್ತಾ ಕಳ್ಳ ಯಾರು ಅಂತ? ಅಲ್ಲ, ಕಳ್ಳ ಯಾರು ಅಂತ ಈಗ ಗೊತ್ತಾಯ್ತಾ ಅಂತ? ಅದೇ ನಿಂಗೆ ಮಾತಾಡಿ ನೀನು. ಅದೇನು ಕಳ್ತನ ಮಾಡಿದ ನನ್ನ ಮಗ? ಕಳ್ತನ ಮಾಡಿದಾನ? ಸುಮ್ಮನಿರು, ಆಯ್ತು. ಈ ನನ್ನ ಮಗನಿಂದ ನನಗೆ ಮಾನ ಮರ್ವದಿಲ್ಲ. ಹಾಳಾದ ಮುಂಡೆ ಮಗ ಇರೋದಕ್ಕೆ ನೆಗದು ಬಿದ್ದೋಗ್ಬಿಟ್ರೆ ನೆಮ್ಮದಿ. ಇವ್ರ ಕೈಲಿ ಎಲ್ಲ ಒಂದೊಂದು ಮಾತು ಕೇಳ್ಕೊಂಡು, ಒಂದೊಂದು ಮಾತು ಅನ್ಸ್ಕೊಂಡು ಸಾಯ ಗಂಟು ತಪ್ಪಲಿಲ್ಲ ಆ ಮುಂಡೆ ಮಗನಿಂದ ಮಾತು ಕೇಳೋದು ನಾನು. ಇದೇ ವಾಣೆ ಬರ ಅಂದರು. ಮತ್ತೆ ತಪ್ಪ್ಯಾವ್ದು ಸರಿಯಾದ ಅಂದಾನೆ ಬಿಟ್ಟು ನನ್ನ ತಂಗಿ ಮೇಲೆ ದೂರ ಓಡಿಸ್ತಿದ್ರಿ. ನನ್ನ ತಂಗಿ ಮೇಲೆ ಕಳ್ಳ ಹೆಂಗ್ ನೋಡಿ, ಕಳ್ಳ ಅಂದಕ್ಷಣ ಎಗ್ಲು ಮುಟ್ಕೊಂಡು ನೋಡ್ಕೊಂಡ್ರು ನಂಗೆ. ಯಾವಾಗ ಆಣೆ ಭಾಷೆ ಅಂದು ಕದ್ದೆ ಬಿಟ್ಟ. ಅದೇ ನಂಗೆ ಗಂಡನ ಮರ್ಯಾದೆ ಕೊಟ್ಟು ಮಾತಾಡೋದು. ಅವನವ್ನ ಗಂಡ ಅವನು, ಅವನು ಯಾವ ಗಂಡ ಅವನು? ಥೂ, ಜನ್ಮಕ್ ಬೆಂಕಿ ಕ ನಾನು ಬೇಕಾದಷ್ಟು ಸಹಿಸಿನಿ ಬಾಳವ. ಸಹಿಸ್ಕೊಂಡು ಸಹಿಸ್ಕೊಂಡೆ ನಾನು ಬಂದಿರೋದು. ಆ ಉರ್ಮಿಳನ್ ಮಾಡ್ಕೊಂಡೆ, ಅವನು ಬುಡ ಗಂಟ್ಲುವೆ ನನ್ನ ಅಷ್ಟೊಂದು ಹೊಟ್ಟೆ ಉರಿಸ್ತಾ. ಅಯ್ಯೋ ಓಲಿ ಚೇಪಪ್ಪ ಅನ್ಕೊಂಡು ಅತ್ತಾಗಿನ ಏನು ಮಾಡೋದು? ಅಯ್ಯೋ, ಅರ್ಶಿನ ಕುಂಕುಮ ಗಟ್ಟಿಗಿರ್ಲಿ ಅನ್ಕೊಂಡು ನಾನು ಎಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿದ್ಕೆ ಏನು ಹುಡುಗರೆ ಕೊಟ್ಟ. ಈಗ ನನ್ನ ತಂಗಿ ಮೇಲೆ ಕಣ್ಣಾಕ್ತಾನ, ಕಣ್ಣು ಸಿಡ್ದೋಗ ಅವ್ನ ಕಣ್ಣಿಗೆ ಕರಿ ಬಾವೇಳ. ತಂಗಿ ಮೇಲೆ ಗಂಡ ತಿನ್ಕೊಂಡು ಕೂತಾಳ ನನ್ನ ತಂಗಿ, ಅವಳ ಮೇಲೆ ಕಣ್ಣು ಹಾಕಿದ್ನಲ್ಲ, ಒಳ್ಳೇದಾತದ ಒಳ್ಳೇದಾತದ ಇವ್ರಿಗೆ. ನೋಡಿ ಮವ ನೋಡಿ.
ನನಗೇನು ಗೊತ್ತಿಲ್ಲ ಕೆಂಪಿ, ನಂಗೆ ಗೊತ್ತು ಕಣವ, ನಂಗೆ ಗೊತ್ತು. ನೆನ್ನೆ ದಿವಸ ಯಾವಾಗ ಆಣೆ ಭಾಷೆ ಸುದ್ದಿ ಭಾಳ ವಿಚಾರಿಸ್ಕೊತಿದ್ದ. ಓ ಹಂಗಾಗ್ಬಿಟ್ಟದಪ್ಪ ಹಿಂಗಾಗ್ಬಿಟ್ಟದಪ್ಪ ಅಂತ. ಉಂಕಲ್ ಹಂಗಾಯ್ತದ ಹಿಂಗಾಯ್ತದ ಅಂದ ತಕ್ಷಣ ಮೈಸೂರಿಗೆ ಓಡ್ ಬಂದ್ಬಿಡ್ತೀನಿ, ಒಂಚೂರು ಕೆಲಸ ಅದೇ ಅನ್ಕೊ ಓದ್ ಪಾರ್ಟಿ ಪತ್ತೆನೇ ಇಲ್ವಲ್ಲ. ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ.
ಹಾಳು ಬಿದ್ದೋಗ್ಲಿ, ಧೂಳು ಬಿದ್ದೋಗ್ಲಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಹಾಳಾಗ್ಲೇಳು ಅಂತರು ದರೆ ಮೇಲೆ ಭಾರ ದರೆ ಮೇಕೆ ಅದೇನೋ ಅಂತಿರಂತೆ ಇಟ್ಟುಕ್ ದಂಡ. ಅದೇ ಹಾಕ್ಕೊ. ನನ್ನ ಮಗ ತಪ್ಪನೆ ಮಾಡಿರ್ಬೋದು. ನಿನಗೆ ಹೊಟ್ಟೆ ಉರಿತದೆ ನಿನ್ನ ತಂಗಿ ಅಂದ್ಬಿಟ್ಟು ನನಗೂ ಹೊಟ್ಟೆ ಉರಿತದೆ. ನಂದೊಂದು ಎಳ್ಳು ಜನ್ಮ. ನನ್ನ ಮಗ ಮಾಡಿರೋದು ಸರಿ ಅಂತ ನಾನು ಹೇಳಕ್ಕಿಲ್ಲ. ಮಾತ್ರವ ಸಾಯ್ಲಿ ಬುಡ್ಲಿ ಅಂತವ ಧೂಪ ಹಾಕ್ಬೇಡ, ಸಾಪ ಧೂಪ ಹಾಕ್ಬೇಡ ಕಣವ. ಅಯ್ಯೋ, ನನ್ನ ಮಗ ಹುಟ್ನಿಲ್ವಲ್ಲ ಅಂದ್ಬಿಟ್ಟು ಆರ್ಕೆ ಕಟ್ಕೊಂಡು 12-20 ದೇವ್ರಿಗೆ. ಆಮೇಲೆ ನಂಗೆ ಮಕ್ಕಳಾಗಿದ್ದು. ನನಗೆ ಮಕ್ಕಳಾಗಕ್ಕೆ ಎಷ್ಟು ಕಷ್ಟಪಟ್ಟಿನಿ ಗೊತ್ತಾ? ಎಷ್ಟು ದೇವ್ರಿಗೆ ಕೈ ಮುಗ್ದೀನಿ ಗೊತ್ತಾ? ತಪ್ಪು ಮಾಡೋನೆ ಮುಂಡೆ ಮಗ, ನಾನು ತಪ್ಪು ಮಾಡೋನೆ ಇಲ್ಲ ಅನ್ನಕ್ಕಿಲ್ಲ. ಹಂಗನ್ಬಿಟ್ಟು ಸಾಯ್ಲಿ ಗೀಲಿ ಅಂತ ಧೂಪ ಸಾಪ ಹಾಕ್ಬೇಡಿ ನೀವು. ಸಾಪ ಧೂಪವ ತಡ್ತದೆ, ತಡ್ತಾನೆ ಇರಕ್ಕಿಲ್ಲ, ತಡ್ತಾನೆ ಇರಕ್ಕಿಲ್ಲ ಕಣವ. ನನ್ನ ತಂಗಿ ಸಾಪ ತಡ್ತಾನೆ ಇರ್ತದ. ತಿಂಗಳಲ್ಲಿ ಒಂದು ತಿಂಗಳು 2 ತಿಂಗಳ ಗಾರ್ಡನ್ ತಿನ್ಕೊಂಡು ಕಣ್ಣಿನ ಕೈ ತೊಳಿತಿರೋ ಮೇಲೆ ಕಣ್ಣು ಕೆಟ್ಟ ದೃಷ್ಟಿ ಮಡಗಿದ್ರೆ ಇನ್ನೇನು ಕಣ್ಣು ಸುಟ್ಟೋಯ್ಕಿಲ್ವಾ? ಕಣ್ಣು ಹಿಂಗೋಯ್ಕಿಲ್ವಾ? ಹಾಳು ಬಿದ್ದೋಯ್ಕಿಲ್ವಾ? ಧೂಳು ಬಿದ್ದೋಯ್ಕಿಲ್ವಾ? ಇವತ್ತು ನನ್ನ ತಂಗಿ ಎಷ್ಟು ಕಷ್ಟಪಡ್ತಿದ್ದಾಳು, ಎಷ್ಟು ಅಯ್ಯೋ ಅಪ್ಪ ಅಂದಳು, ಎಷ್ಟು ಸಂಕಟ ಪಟ್ಟಳು, ಅದು ತಟ್ಟಕ್ಕಿಲ್ವಾ? ತಟ್ಟೆ ತರ್ತದೆ, ತಟ್ಟೆ ತರ್ತದೆ. ಅಲ್ಲ, ನನಗೇನು ನಾನು ಅರ್ಶಿನ ಕುಂಕುಮ ಕಳ್ಕೋಬೇಕು ಅಂತ ಆಸೆ ಇರಕ್ಕಿಲ್ಲ. ಇವ್ರು ಮಾಡೋ ಕೆಲಸಗಳಿಗೆ ನನಗೆ ಅಷ್ಟೇ ಅಸಹ್ಯ ಉಟ್ಬಿಟ್ಟದ. ನನಗೆ ಇವನ ಮೇಲೆ ಅಷ್ಟೇ ಅಸಹ್ಯ ಉಟ್ಬಿಟ್ಟದೆ.
ಅಲ್ಲ, ಈ ಇನ್ನು 6 ತಿಂಗಳು ತುಂಬಿಲ್ಲ, ಆ ಕಾಂಬ್ಳಿ ಕೊಟ್ಟು ಪೋನ ಮಾತಾಡ್ಬಿಟ್ಟು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಕೊಂಡು ಜೈಲಲ್ಲಿ ಇದ್ಬಿಟ್ಟು ಬಂದವನೇ ಇವನು. ಮಾನ ಮರೋದಿ ಬೇಡವಾ? ನನ್ನ ತಂಗಿ ಮ್ಯಾಕೆ ಯಾಕೆ ಕಣ್ಣು ಮಡ್ದ ಇವನು ಲೋಪ ನನ್ನ ಮಗ ಗುಲಾಮ. ಈ ಗುಲಾಮ ಯಾಕೆ ಕಣ್ಣು ಮಡಗಬೇಕಾಗಿತ್ತು ಅಂದ್ಬಿಟ್ಟು ನಾನು ಹೇಳೋದು. ಈ ನನ್ನ ಮಗ ಏನು ಮಾಡ್ಸಾಕಾಗಿದೆ ಇವನು? ಏನು ಅದನ್ನೇನ್ಕೊಂಡು ಏನು ಮಾಡ್ಸಾಕಾಗಿದೆ ಇವನು? ಅಲ್ಲ, ತಂದೆ ಸಮಾನ ಬಾವ ಅಂದರೆ ತಂದೆ ಸಮಾನ. ಈ ಲೋಪರ್ ನನ್ನ ಮಗ ಇವನು ಕೆಟ್ಕೊಂಡು ಮಡ್ಗವನಲ್ಲ, ಒಳ್ಳೇದದ ದೇವ್ರು ಒಳ್ಳೇದ್ ಕೊಟ್ಟದ ಮಾವ. ಹೇಳಿ ಮಾವ ನೀವೇ.
ಅನ್ಬೋಸ್ತಾನೆ ಸುಮ್ಕಿರ್ಲ, ನೀನೇ ತಲೆಗೆಡ್ಸ್ಕೊಂಡು ಮಾಡಿದ್ದು ನಾವು ಮಾರಯ್ಯ ಅಂತ ಅನ್ಬೋಸ್ತಾನೆ ಸುಮ್ಕಿರೋ. ಭಗವಂತ ಮೇಲೊಬ್ಬ ಅವನೇ ಕೂತಾನೆ, ನೋಡಕ್ಕೆ ಏನು ನೋಡ್ತಾನೆ, ಸುಮ್ಮನಿರು, ಕಲಿಸ್ತಾನೆ ಭಗವಂತ.
ಅಲ್ಲಕನ್ ಮಾವ, ಹೆಂಗಾರು ಮನ್ಸ್ ಬತ್ ಮಾವ. ನನ್ನ ತಂಗಿ ಗಂಡ ತಿನ್ಕೊಂಡು ಅಷ್ಟೊಂದು ಅನ್ವಾಸ ಕುಂತವಳೆ. ಅಯ್ಯೋ, ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಅನ್ಕೊಂಡು ಅವಳು ಒಸಿ ಎಲ್ಲ ಯಾಕನ್ ಮಾವ. ನಾನು ನನ್ನ ನನ್ನ ತಂಗಿ ನೆನ್ಸ್ಕೊಂಡ್ರೆ ನನಗೆ ಕಿಚ್ಚು ಬರ್ತದೆ. ಅಂಥದ್ರಲ್ಲಿ ಇವನ್ಗೆ ಹೆಂಗೆ ಮಾವ ನಮ್ಮ ಮನ್ಸು ಬತ್ತು, ಹೆಂಗೆ ಮನ್ಸು ಬತ್ತು ನನ್ನ ತಂಗಿ ನೋಡಿದ್ರೆ? ಓಹೋ, 50 ಲಕ್ಷ ದುಡ್ಡದಲ್ಲ, ಹೆಂಗಾರು ಮಾಡಿ ಪೂಸಿ ಮಾಡಿ ಕಿತ್ಕೊಂಡು ತಿನ್ನೋದಂತ ನೋಡ್ಬಿಟ್ಟು ನೀನು. ಅಯ್ಯೋ, ನನ್ನ ಮಗ ದುಡ್ಕೊಂಡಿದ್ನವ, ದುಡ್ಕೊಂಡಿದ್ದಿಲ್ಲ ಪಾಪ. ಏನು ದುಡ್ಡಿತ್ತ? ರೋವಂತ ದುಡ್ಡಿತ್ತು, ಅವ್ರ ಅಪ್ಪಂತ ದುಡ್ಡಿತ್ತ? ಹುಟ್ಟದ ಕಾಲದಿಂದ ನಾನು ದುಡ್ಡನ್ನೇ ಕಂಡಿಲ್ಲ ಪಾಪ. ಇನ್ನೇನು ಕಂಡವ್ರ ದುಡ್ಡಿಗೆ ಬಾಯ್ ಬಿಟ್ಕೊಂಡು ಕೂತೀವಿ ನಾವು. ಏ, ಬಾಯ್ ಮುಚ್ಕೊಂಡು ಕೂತ್ಕೊಳ್ರತ್ತೆ ನೀವು, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡಿ ನೀವು. ಇದಕ್ಲೇ ಇನ್ನೇನು ಮಕ್ಕಳು ಎಲ್ಲ ತಪ್ಪು ಮಾಡಿದಾಗ ತಪ್ಪು ಕಲ ಅಂತ ತಿದ್ದಿ ಹೇಳಿದ್ರೆ ನೀವು ಅವ್ರು ಇಷ್ಟು ಹೆಚ್ಕೊತಿತ್ತಿಲ್ಲ. ಎಲ್ಲ ನಿಮ್ಮಿಂದನೇ ಆಗಿದ್ದು. ಇದೊಳೆ ಸರಿ ಆಯ್ತಲ್ಲ, ನಾನು ಹೇಳಿದ್ನ ಓಲಾವ್ ಹಿಡ್ಕೊ ಅಂತ. ಇದೊಳೆ ಸರಿ ಆಯ್ತಪ್ಪ. ನಮ್ನ ಯಾಕೆ ದೂರಿರಿ? ನಾವೇ ನಿಮ್ಮ ಎದೆ ಮೇಲೆ ಇದ್ದಾವ, ನಿಮ್ಮ ಬದಿ ಮೇಲೆ ಇದ್ದಾವ? ನನ್ನಂತುವೆ ಈ ಮಧ್ಯಕ್ಕಂತೂ ಹೇಳ್ಕೊಬೇಡಕನವ, ಏನಾರು ಮಾಡ್ಕೊ. ಅಯ್ಯೋ, ಅದೇನೋ ಅಂತೀರಂತೆ, ಹಂಗಾಯ್ತು. ನಿನಗೆ ಬೇಡ ಕಟ್ಕೊಂಡ್ ಗಂಡ ನಿನಗೆ ಬೇಡ ಅಂತ ನೀನು ಬಿಟ್ಟಾಕ್ತೀನಿ ಅಂದಾಗ ನಾನೇನು ಮಾಡೋಕ್ಕದದು? ಇದೊಳೆ ಸರಿ ಆಯ್ತಪ್ಪ. ಅವಕ್ಕೆಲ್ಲವ ಗೋಲಿ ಹೊಡೆದೆ ನಾನು. ನನ್ಗೇನು ಸುದ್ದಿ ಬಂದ್ಬಿಟ್ರೆ ನಾ ಸುಮ್ಕಿರಕಿಲ್ಲ. ಸುದ್ದಿಗೆ ಬರ್ದಾನೆ, ಸುದ್ದಿಗೆ ಬರ್ದಾನೆ, ಮತ್ತೆ ಯಾಕೆ ಸಪೋರ್ಟ್ ಮಾಡ್ಕೊ ಬಂದಿರಿ ನೀವು? ಯಾವ್ದೊಂದು ದಿವಸ ಇಕ್ವೆ ತಪ್ಪೋ ಸರಿಯೋ ನೀನು ನೋಡಿ ಅದೇನು ತಿದ್ದಿ ತಿದ್ದಿ ಬುದ್ಧಿ ಹೇಳವ ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಹಾಗೆ ತಿನ್ಕೊಂಡು ಉಣ್ಕೊಂಡು ಅದು ಬಿಟ್ಬಿಟ್ಟು ನನ್ನ ಮಗ ಹಂಗಲ್ಲ ಹಿಂಗಲ್ಲ ಅನ್ಕೊಂಡ್ರೆ ಆಗ ಹೇಳ್ಕೊಂಬತ್ತಿದ್ರಿ. ಊರಲ್ಲೆಲ್ಲ ಕರ್ಕೊಂಡು ಹೋಗೋದ ಗದ್ಗೆಗೆ, ಕಾಪಿ ಗದ್ಗೆಗೆ ಆನೆ ಮಾಡ್ಸಕ್ಕೆ ಜೊತೆಲಿ ಅಂತಿದ್ರಿ. ಮತ್ತೆ ಅವೆಲ್ಲ ಯಾಕೆ ಬೇಕಾಗಿತ್ತು? ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಾಗಿತ್ತು. ನಿಮ್ದು ಎಷ್ಟು ಅಷ್ಟು ನೋಡ್ಕೊಂಡಿರಿ ನೀವು, ಜಾಸ್ತಿ ಮಾತಾಡಬೇಡಿ. ನೋಡ್ದೆ ನೋಡ್ದೆ ಹೆಂಗ್ ನೋಡ್ ಮರಯ್ಯ ನೋಡು, ನನ್ನ ಸೊಸೆ ನಿನ್ ತಿರ್ಕ ಮಾತಾಡಕ್ಕಿಲ್ಲ ಅಂತೀರಲ್ಲ, ನೋಡಿ ನೋಡಿ ಹೆಂಗ್ ಮಾತಾಡ್ತಾ ಇದ್ದಾಳು ಅಂತ.
ನಿಮ್ಮ ಅವ್ವನ್ ಸುಮ್ಕ, ನಿಮ್ಮ ಅವ್ವನ್.
ಬುಡಿ ಮಾವ, ಬುಡಿ.
ಹುಡ್ತಾಳೆ ಕೂತ್ಕೊಬಿಟ್ಟು. ಓಹೋ, ಏನು ಮಗನ ಯಾವ ಬುದ್ಧಿ ಕಲ್ಸಿರಿ ನೋಡ್ಕೊಳ್ಳೋಳು.
ಅಯ್ಯಪ್ಪೋ, ತೆಗೆದ್ಬಿಟ್ಟ ಕಣವ ನನ್ನ ಜೀವವೋ, ತೆಗೆದ್ಬಿಟ್ಟ ಮುಂಡೆ ಮಗೋ, ತೆಗೆದ್ಬಿಟ್ಟ ತೆಗೆದ್ಬಿಟ್ಟ ನನ್ನ ಜೀವವ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ಮುಂಡೆ ಮಗನೇ, ಚಾಡಿ ಮಾತು ಕಟ್ಕೊಂಡು ನನಗೆ ಕೊಡಬಾರದ ಬಂದ ನಾವ ಕೊಟ್ಬಿಟ್ಟು. ಅಯ್ಯೋ, ನಿನ್ ಕಾಲ್ ಸೇದೋಗ.
ಅದ್ರೆ ಹೆಂಗ್ ಹೋಗ್ತೀನಿ ಗೊತ್ತಿಲ್ಲ ನಿಮ್ಮ ಮಗುನ್ ಮಗನ ಬಡಿಯ. ಆ ಮಗ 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 ಅನ್ಕೊ ತಲೆ ಮೇಲೆ ಕುಣ್ಸ್ಕೊಂಡು ಕುಣ್ಸ್ಕೊಂಡು ಅರ್ಧ ಅವ್ನು ಹಾಳು ಬಿದ್ದೋಗಕ್ಕೆ ನೀನೇ ಕಾರಣ ನೀನು. ನೀನು ಅವನು ಅವಳು ಅವ್ನು ಏನು ಮಾಡಿ ಸರಿ ಸರಿ ಅನ್ಕೊ ಅನ್ಕೊ ಕೂತ್ಕೊತಾಳೆ.
ಅಯ್ಯೋ, ಎದೆ ಮೂಳೆ ಮುರಿದೋಗಂಗೆ ಒದ್ನಲ್ಲ ಒಂದು ಕಾಲ್ ಸೇದೋಗ. ಇವನ್ ಕಾಲ್ಗೆ ಕರಿನಾಗರ ಕೊಚ್ಚ, ಇವನ್ ಕಾಲ್ಗೆ ಬಿಳಿ ರೋಗ ಹೊಡಿಯ. ಅಯ್ಯೋ, ನಿನ್ ಹೆಣ ನಾ ಹೇಳ್ಕೊಂತಿರ್ನ, ಇವನ್ ತಿಥಿ ಮಾಡ. ಅಯ್ಯೋ ಮುಂಡೆ ಮಗನೇ ಕಣ್ ಹೋಗು, ನಿನ್ ಕಾಲ್ ಸೇದೋಗ, ನಿನ್ ಕಾಲ್ಗೆ ಹೊಡಿಬಾರ್ದು ಹೊಡಿಯ, ನಿನ್ನ ಕಾಲ್ಗೆ ಕರಿನಗರ ಹುಡಿಕ ಬಂದು ಕಚ್ಚ. ಅಯ್ಯೋ ಮುಂಡೆ ಮಗನೇ, ಅವ್ವ ಅವ್ವ, ಈ ಥರ ಬಂದನವ ಯಾರಿಗೂ ಕೊಡಬೇಡ್ದು ಕಣವ್ವ. ಸೊಸೆ ಮಾತು ಹೇಳಿ ಮಾವಂಗೆ ಚಾಡಿ ಹೇಳಿ ವಾಡ್ಸ್ಬಿಟ್ಲಲ್ಲವ್ವ, ಈಗ ಸಮಾಧಾನ ಆಯ್ತವ್ವ. ಈ ನಾಟಕಕ್ಕೇನು ಕಮ್ಮಿ ಇಲ್ಲ ನೋಡ್ದ, ನಾಟಕ ಆಡ್ತಾ ಇದ್ದ ನಾನು. ಅಲ್ಲಕನ್ ಮಾರಯ್ಯ, ಯಾಕೋ ಮುಂಡೆ ಮಗನಿಗೆ ಹೊಡೆದೆ.
ಒಡೆಯೋದಲ್ಲ, ತುಂಡು ತುಂಡಾಗಿ ಕತ್ತರ್ಸಾಕ್ಬಿಡ್ತೀನಿ, ತುಂಡು ತುಂಡಾಗಿ ಕತ್ತರಿಸ್ಬಿಡ್ತೀನಿ ಹುಷಾರು. ನಿನ್ನ ಮಕನ ಬಡಿಯ ನೀನ. ಓಹೋ, ನಿಂತ್ಕೊತಾಳೆ ನಿಂತ್ಕೊತಾಳೆ ಮಗನ ಸಪೋರ್ಟ್ ಕೊಟ್ಕೊಂಡು. ಇನ್ನು ಮಗ ಏನಾದ್ರು ಚೆನ್ನಾಗಿ ಇದ್ಬಿಟ್ಟಿದ್ರೆ ಇನ್ನೂ ಆಡಾಳು. ಏನು ಕಿರೀಟ ಕೊಡ್ತಾನೆ ಮಗ? ಥೂ, ಮಗ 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 ಅನ್ಕೊಂಡು ಉಪ್ಸಿ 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 ಅರ್ಧ ಚೆಂಗ್ಳು ಬೆಳ್ಬಿಟ್ಲು ಚೆಂಗ್ಳು ಮುಂಡೆ.
ದೇವ್ರೇ, ಎಂಥ ಶಿಕ್ಷೆ ನನಗೆ ಕೊಟ್ಟಪ್ಪೋ. ಅಯ್ಯೋ, ನನ್ನ ಹೆಣ ಇಲ್ಲೇ ಬಿದ್ದೋಗ್ಬೇಡ್ದ, ನನ್ನ ಹೆಣ ಇಲ್ಲೇ ಬಿದ್ದೋಗ್ಬಿಡ್ಬೇಡ್ದ. ಕಣ್ಣು ಮುಂದ್ಗಡೆ ಎಲ್ಲವ ಒಂದೊಂದು ಚೋರ್ಗೆ ಹಾಲ ಕಾಯಿಸ್ಕೊಂಡು ಕುಡ್ಕೋತಾರೆ. ಅಯ್ಯೋ, ನಾನು ಏನವ ಮಾಡಿದನು ಕಲಿಬೇಡ ಅಂದಿದ್ದಾನ ಅವನಿಗೆ. ನಾನು ಒಳ್ಳೆ ಬುದ್ಧಿಯ ಹೇಳ್ಕೊಟ್ಟಿದ್ದಾನ, ಕಲಿಬೇಡ ನಾನು ಕಲಿಬೇಡ ಕಣಪ್ಪ ನೀನು ಕೆಟ್ಟ ಬುದ್ಧಿ ಕಲಿ ಅಂತ ಹೇಳ್ಕೊಟ್ಟಿದ್ದಾನ. ಯಾಕ್ರಪ್ಪ ಎಲ್ಲ ಸೇರ್ಕೊಂಡು ನನಗೆ ಹಿಂಗೆ ಶಿಕ್ಷೆ ಬಂಧನವ ಕೊಟ್ಟಿರಿ? ಅಯ್ಯೋ, ಎದೆ ಮೂಳೆಯ ಮುರಿದು ಬಿಟ್ನಲ್ಲವ್ವ. ಅಯ್ಯೋ, ಎದೆ ಮೂಳೆಯ ಮುರಿದು ಬಿಟ್ಟ ಮುಂಡೆ ಮಗ ಕಾಲ್ ಸೇದೋಗ.
ಇಷ್ಟೊತ್ತು ಕಟ್ಟು ಅಂದಿದ್ದಲ್ಲ, ಈಗ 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 ಬೀಳ್ತಾವೆ ನೋಡ್ಕೊ, ಹೆಂಗೆ ಬೀಳ್ತವೆ ಅನ್ಬಿಟ್ಟು ನಿನಗೆ. ಈಗ ಬೀಳ್ತವೆ, ಹೆಂಗೆ ಬೀಳ್ತವೆ ಅಂದರೆ ನಿನ್ನ ಊರು ಮಕನ ಬಡಿಯ ನ್ಯಾವ ಬುದ್ಧಿ ಕಲಿ ನೀನು ದರ್ದ್ರ ಮುಂಡೆ. ಅವತಾರ ಆಡ್ತಾಳ ಅವತಾರವ.
ಹೋಗೋಗು ಹೋಗೋಗು, ನಿನ್ ಜನ್ಮಕ್ಕೆ ಬೆಂಕಿ. ಹೋಗೋಗು ಮುಂಡೆ ಮಗನೇ, ಹೋಗೋ ಮುಂಡೆ ಮಗನೇ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹೋಗು. ಅಯ್ಯೋ, ನಾನು ಯಾಕವ್ವ ಹಿಂಗೆ ಹೊಟ್ಟೆ ಉರ್ಸನು?
ಉರ್ಸ್ತಾರೆ ಉರ್ಸ್ತಾರೆ. ಮಗನಿಗೆ ಏನೋ ತಿದ್ದಿ ಬುದ್ಧಿ ಹೇಳ್ಕೊಂಡು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಪ್ಪ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ನೆಮ್ಮದಿಗಿರಪ್ಪ ಅನ್ನೋದು ಒಳ್ಳೆ ಬುದ್ಧಿ ಹೇಳ್ಕೊಳೋದು ಕಂಟೀವ್ನಿ. ನಿಂತ್ಕೊತಾಳೆ ಕಲಿಬಾರ್ನೆ ಕಲ್ತ್ಕೊಂಡು. ನಿನ್ನ ಮಕನ ಬಡಿಯ ನೀನ ಹೆಂಗೆ ಉಗಿತೀನಿ ಅಂದ್ರೆ ನಿನಗೆ ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೊಬೇಡ ನೀನು. ಅವತಾರ ಆಡ್ತಾಳ ಅವತಾರವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.